ಪುಟ್ಟಣ್ಣ ಕುಲಾಲ್ ಪ್ರತಿಷ್ಠಾನ ಹಾಗೂ ಶ್ರೀ ರಾಮ ಸನಾತನ ಭಜಕರ ಒಕ್ಕೂಟ ವತಿಯಿಂದ ಶ್ರೀ ಮಂಗಳದೇವಿ ದೇವಸ್ಥಾನದ ಪ್ರತಿಷ್ಠಾ ಮಹೋತ್ಸವದ ಅಂಗವಾಗಿ ಕುಣಿತ ಭಜನಾ ಪ್ರದರ್ಶನ ನಡೆಯಿತು.
ಕಳೆದ 25 ವರ್ಷದಲ್ಲಿ ಧಾರ್ಮಿಕ ಸಾಮಾಜಿಕ ಸೇವೆಯನ್ನ ಮಾಡಿಕೊಂಡು ಬರುತ್ತಿರುವ ಮಂಗಳೂರಿನ ಪುಟ್ಟಣ್ಣ ಕುಲಾಲ್ ಪ್ರತಿಷ್ಠಾನದ ವತಿಯಿಂದ ಶ್ರೀರಾಮ ಸನಾತನ ಭಜಕರ ಒಕ್ಕೂಟದ ಸಹಕಾರದಲ್ಲಿ ಪ್ರಸಿದ್ಧ ತಂಡದ ಕುಣಿತ ಭಜನೆಯ ವಿಶೇಷ ಕಾರ್ಯಕ್ರಮ ಮಹತೋಬಾರ ಶ್ರೀ ಮಂಗಳಾದೇವಿ ದೇವಸ್ಥಾನದ ಪ್ರತಿಷ್ಠಾ ದಿನದ ಅಂಗವಾಗಿ ಶುಕ್ರವಾರ ಸಂಜೆ ದೇವಸ್ಥಾನದ ವಠಾರದಲ್ಲಿ ನಡೆಯಿತು. ಪುಟ್ಟಣ್ಣ ಕುಲಾಲ್ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಅನ್ನಯ್ಯ ಕುಲಾಲ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕುಣಿತ ಭಜನೆ ಎಂಬುದು ದೈಹಿಕ, ಮಾನಸಿಕ, ಸಾಮಾಜಿಕ ಆರೋಗ್ಯ ನೀಡುವುದಲ್ಲದೆ ಸಾಹಿತ್ಯ ಮತ್ತು ಸಂಸ್ಕೃತಿಯ ಜ್ಞಾನ ಭಂಡಾರವನ್ನು ಹೆಚ್ಚಿಸುತ್ತದೆ. ಜಾತಿ, ನೀತಿ, ಗುಂಪು, ಪಂಗಡ, ಪಕ್ಷ, ತತ್ವ, ಮೇಲು ಕೀಳು, ಬಡವ ಬಲ್ಲಿದ ಎಂಬ ವಿಂಗಡಣಾ ಭಾವನೆಗಳನ್ನು ತೊಡೆದುಹಾಕಿ ಆಡಂಬರದ ತೋರಿಕೆಯ ಹಮ್ಮು ಬಿಂಬು ದರ್ಪಗಳನ್ನು ತೊಡೆದುಹಾಕಿ ಸರ್ವರು ಒಂದಾಗಿ ಭಗವಂತನನ್ನ ಅತಿ ಸುಲಭವಾಗಿ ಒಲಿಸಿಕೊಳ್ಳುವ ಏಕೈಕ ಮಾರ್ಗವೇ ಕುಣಿತ ಭಜನೆ. ಭಜನೆ ಇದ್ದಲ್ಲಿ ವಿಭಜನೆ ಇಲ್ಲ ಎಂಬ ಚಿಂತನೆಯಲ್ಲಿ ಕಳೆದ ಹತ್ತಾರು ವರ್ಷಗಳಿಂದ ಪುಟ್ಟಣ್ಣ ಕುಲಾಲ್ ಪ್ರತಿಷ್ಠಾನ ರಿಜಿಸ್ಟರ್ಡ್ ಮಂಗಳೂರು ಕುಣಿತ ಭಜನಾ ಸ್ಪರ್ಧೆ ಹಾಗೂ ಪ್ರದರ್ಶನಕ್ಕೆ ಒತ್ತು ಕೊಡುತ್ತಾ ಬಂದಿದೆ ಎಂದು ಪುಟ್ಟಣ್ಣ ಕುಲಾಲ್ ಪ್ರತಿಷ್ಠಾನದ ಸಂಸ್ಥಾಪಕರಾದ ಡಾಕ್ಟರ್ ಎಂ ಅನ್ನಯ್ಯ ಕುಲಾಲ್ ಅವರು ಹೇಳಿದ್ದಾರೆ.
ಭಜನೆಯನ್ನು ನಮ್ಮ ಹಿರಿಯರು ನಮ್ಗೆ ಕಟ್ಟಿಕೊಟ್ಟಿದ್ದಾರೆ. ಹಾಗಾಗಿ ಧರ್ಮ, ಜಾತಿ, ನೀತಿ, ಪಕ್ಷ, ಸಂಘಟನೆ, ನಾನು ನೀನು ಎನ್ನುವ ಅಹಂ ಬಿಟ್ಟು ಎಲ್ಲರೂ ಒಂದಾಗಿ ಭಗವಂತನೆಡೆಗೆ ಹೋಗುವ ಮಾರ್ಗ ಭಜನೆ. ಆ ನೆಲೆಯಲ್ಲಿ ಇವತ್ತು ನಾವು ಭಜನೆಯನ್ನು ಮತ್ತು ಸನಾತನ ಶ್ರೀರಾಮ ಭಜಕರ ಕೂಟವನ್ನು ಇವತ್ತು ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ಈಗ 4 ಗಂಟೆಯಿಂದ ಸಂಜೆ 8 ಗಂಟೆವರೆಗೆ ಸುಮಾರು 120ಕ್ಕೂ ಹೆಚ್ಚು ಸಂಘಟನೆಗಳು ಪುಟ್ಟಣ್ಣ ಕುಲಾಲ್ ಪ್ರತಿಷ್ಠಾನದೊಳಗೆ ತೊಡಗಿಸಿಕೊಂಡವರು ಇಲ್ಲಿ ಬರಲಿಕ್ಕಿದ್ದಾರೆ.
ಮಂಗಳಾದೇವಿ ದೇವಸ್ಥಾನದ ಆಡಳಿತ ಮುಕ್ತೇಸರರಾದ ಶ್ರೀ ಎಂ ಅರುಣ್ ಕುಮಾರ್ ದೀಪ ಬೆಳಗಿಸಿ ಕುಣಿತ ಭಜನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶುಭ ಹಾರೈಸಿದರು.
ಹರಿನಾಮ ಸಂಕೀರ್ತನೆಯಿಂದ ವ್ಯಕ್ತಿಯು ಸನ್ಮಾರ್ಗದಲ್ಲಿ ಹೋಗಲು ಸಾಧ್ಯ. ನಮ್ಮ ಮನಸ್ಸಿನಲ್ಲಿರುವ ದುಃಖ, ಭಯ, ಸಂಶಯಗಳಂತಹ ಖಿನ್ನತೆಗಳು ದೂರವಾಗಿ ಧನಾತ್ಮಕ ಚಿಂತನೆಗಳು ಮೈಗೂಡಬೇಕಾದರೆ ವ್ಯಕ್ತಿಯು ಭಜನಾ ಸತ್ಸಂಗಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು. ಭಜನೆ ಮಾಡುವುದರಿಂದ ಸಂಘಟನೆ ಆಗುತ್ತದೆ ಹೊರತು ವಿಭಜನೆ ಅಲ್ಲ. ಹರಿನಾಮ ಸಂಕೀರ್ತನೆ ಮೂಲಕ ರಾಮಾಯಣ, ಮಹಾಭಾರತ, ದೇವರ ಮಹಿಮೆಯನ್ನು ಒಳಗೊಂಡ ಉತ್ತಮ ಮೌಲ್ಯಾಧಾರಿತ ವಿಚಾರಧಾರೆಯು ಸಮಾಜದ ಜನರಿಗೆ ಬಹು ಸುಲಭವಾಗಿ ತಲುಪಲು ಸಾಧ್ಯ. ವ್ಯಕ್ತಿಯಲ್ಲಿ ಧನಾತ್ಮಕ ಸತ್ಸಂಗ ಬೆಳೆಯಲು ಭಜನೆ ಒಂದು ಮಾಧ್ಯಮವಾಗಿ ಕಾರ್ಯನಿರ್ವಹಿಸುತ್ತದೆ.
ಮಂಗಳೂರಿನ ಪ್ರಸಿದ್ಧ ಲೆಕ್ಕ ಪರಿಶೋಧಕ ಎಸ್ಎಸ್ ನಾಯ್ಕ್ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡುತ್ತಾ, ಮಂಗಳಾದೇವಿ ದೇವಸ್ಥಾನದ ಪ್ರತಿಷ್ಠೆಯ ದಿನದಂದೇ ಇಂತಹ ವಿನೂತನ ಕುಣಿತ ಭಜನೆ ಕಾರ್ಯಕ್ರಮ ಮಾಡಿದ್ದು ಶ್ಲಾಘನೀಯ ಎಂದರು.
ಸಕೃದಪಿ ಏನ ಮುರಾರಿ ಸಮರ್ಚ ಅಂದರೆ ಕಲಿಯುಗದಲ್ಲಿ ಹರಿನಾಮವ ನೆನೆದರೆ ಕುಲಕೋಟಿಗಳು ಉದ್ಭವಿಸುವವು ಅಂತೇಳಿ. ಅಂದರೆ ಅದಕ್ಕೆ ಈ ಭಜನೆ ಬಹಳ ಒಂದು ಮಹತ್ವ. ಕಲಿಯುಗದಲ್ಲಿ 5 ವಿಧದಲ್ಲಿ ದೇವರನ್ನು ಪ್ರೀತಿಯ ಸ್ತುತಿಸ್ಬೋದಂತೆ. ಭಜನ, ಕೀರ್ತನ, ನಮನ, ಪೂಜನ ಹಾಗೂ ಅರ್ಚನ. ಈ ಅದನ್ನು 5 ವಿಧದಲ್ಲಿ ಅದರಲ್ಲಿ ಭಜನೆ ಅನ್ನೋದು ಬಹಳ ಒಂದು ಮನಸ್ಪೂರ್ವಕವಾಗಿ, ಅದೇ ಭಜನೆ ಇದ್ದಲ್ಲಿ ವಿಭಜನೆ ಇಲ್ಲ. ಅದೇ ಕುಣಿತ ಭಜನೆ ಅಂದರೆ ಇನ್ನು ದೇವರಿಗೆ ನಮ್ಮನ್ನು ಜಾಸ್ತಿ ಸಮರ್ಪಿಸಿಕೊಳ್ಳುವುದು. ಅದೇ ರೀತಿ ಇಷ್ಟು ಮಾಡಿದರೆ ಯಮಧರ್ಮರಾಯ ಕೂಡ ಬಂದರೆ ಅವನು ವಾಪಸ್ ಹೋಗ್ತಾನಂತೆ, ಇಲ್ಲಿ ಬೇಡ ನನಗೆ ಏನು ಕೆಲಸ ಇಲ್ಲ ಅಂತ.
ವಿಶ್ವ ಹಿಂದೂ ಪರಿಷತ್ ಮುಖಂಡ ಜಗದೀಶ್ ಶೇನವ, ಸುಧಾಕರ್ ಪ್ರೇಜಾವರ, ರಾಜೇಶ್ ಒಂಬತ್ತುಕೆರೆ ಮೊದಲಾದವರು ಉಪಸ್ಥಿತರಿದ್ದರು. ಗಣೇಶ್ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿದರು. ಮಂಗಳಾದೇವಿ ದೇವಸ್ಥಾನದ ಸಾನ್ನಿಧ್ಯದಲ್ಲಿ ವಿಶೇಷ ಪೂಜೆ, ಪ್ರಾರ್ಥನೆ ಸಲ್ಲಿಸಿ ಕುಣಿತ ಭಜನೆ ಸಂಕೀರ್ತನೆ ನಡೆಯಿತು.
ಸರ್ವಶಕ್ತಿ ಮಹಾಮಾಯೆ ದಿವ್ಯಜ್ಞಾನಸ್ವರೂಪಿಣಿ ನಮ ದುರ್ಗಾ ಜಗನ್ಮಾತಾ ಪ್ರಣಮಾಮಿ ಮಮ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತೆ.
ಮಾಡಿಕೊಂಡೆಯಲ್ಲಿ ಮಾಯಾದೇವಿ, ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿ, ಇರುಳು ಹಗಲು ಏಕವಾಗಿ ಹರಿಯು ನಿನ್ನ ಬಿಡದಿ ಬಂದೆ. ಇರುಳು ಹಗಲು ಏಕವಾಗಿ ಹರಿಯು ನಿನ್ನ ಬಿಡದಿ, ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿ, ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿ. ಸರ್ವ ಸಂಗ ಬಿಟ್ಟು ಸನ್ಯಾಸಿಯಾದ ಕಾಲಕ್ಕೂ, ಸರ್ವ ಸಂಗ ಬಿಟ್ಟು ಸನ್ಯಾಸಿಯಾದ ಕಾಲಕ್ಕೂ, ಸರ್ವದ ತನ್ನೆದೆಯ ಮೇಲೆ ಬಿಡದಿ ನಿನ್ನ ಧರಿಸಿ ಬಂದೆ. ಸರ್ವದ ತನ್ನೆದೆಯ ಮೇಲೆ ಬಿಡದಿ ನಿನ್ನ ಸರ್ವ ಸಂಗ ಬಿಟ್ಟು ಸನ್ಯಾಸಿಯಾದ ಕಾಲಕ್ಕೂ, ಸರ್ವ ಸಂಗ ಬಿಟ್ಟು ಸನ್ಯಾಸಿಯಾದ ಕಾಲಕ್ಕೂ, ಸರ್ವದ ತನ್ನೆದೆಯ ಮೇಲೆ ಬಿಡದಿ ನಿನ್ನ ಧರಿಸಿ ಬಂದೆ. ಸರ್ವದ ತನ್ನೆದೆಯ ಮೇಲೆ ಬಿಡದಿ ನಿನ್ನ ಮರುಳು ಮಾಡಿಕೊಂಡೆ ಎಲ್ಲಿ ಮಾಯಾದೇವಿ, ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿ, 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 ಮಾಯಾದೇವಿಯ ಮೇಲೆ ಲಕುಮಿಯಾಗಿ ಬಿಡದಿ ಮುದ್ದಾಡಿ
ತೊಡೆಯ ಮೇಲೆ ಲಕುಮಿಯಾಗಿ ಬಿಡದೆ ಮುದ್ದಾಡು.
ಗಿಡಕ್ಕೆ ಭೂಮಿ ಬಲಕ್ಕೆ ಶ್ರೀ ಎದುರಿನಲ್ಲಿ ದುರ್ಗಾದೇವಿ.
ಕೆಳಗೆ ಭೂಮಿ ಬಲಕ್ಕೆ ಶ್ರೀಯು ಎದುರಿನಲ್ಲಿ ದುರ್ಗಾದೇವಿ.
ತೊಡೆಯ ಮೇಲೆ ಲಕುಮಿಯಾಗಿ ಬಿಡದೆ ಮುದ್ದಾಡಿಕೊಂಡೆ.
ತೊಡೆಯ ಮೇಲೆ ಲಕುಮಿಯಾಗಿ ಬಿಡದೆ ಮುದ್ದಾಡು.
ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿ.
ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿ.
ಮಾಯಾದೇವಿ ತಂದು ತೋರಿ ಸ್ವಾಮಿ ನಿನ್ನ ಪುರಂದರ ವಿಠಲರಾಯ.
ತಂದು ತೋರೆ ಸ್ವಾಮಿ ನಿನ್ನ ಪುರಂದರ ವಿಠಲರಾಯ.
ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿ.
ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿ.
ಮಾಯಾದೇವಿ.
ಮಾಯಾ.